ನಮಸ್ಕಾರ ನಮ್ಮೆಲ್ಲ ರೈತ ಬಾಂಧವರಿಗೆ. ಇವತ್ತಿನ ಮಾಹಿತಿ ಏನಂದ್ರ, ಇಲ್ಲೊಬ್ರು ರೈತರು ಮನ್ಯಾಗಿರೋ ಪಂಪನ್ನು ಅದನ್ನೇನದ ಎತ್ತಿನ ಗಾಡಿಗೆ ಸೆಟ್ ಮಾಡಿ ಸಿಂಟ್ಯಾಕ್ಸ್ ಪೈಪ್ ಕನೆಕ್ಷನ್ ಕೊಟ್ಟು ಪಂಪಿಂದ ಇವರು ಸ್ಪ್ರೇ ಮಾಡಕತ್ತಾರ. ಯಾವ ಥರ ಸ್ಪ್ರೇ ಮಾಡ್ತಾರ ಮತ್ತು ಏನೇನು ಇದಕ್ಕೆ ಎಣ್ಣೆ ಹಾಕ್ತಾರ ಸಂಪೂರ್ಣ ವಿಡಿಯೋದಾಗ ನೋಡುಮು. ಮತ್ತು ಯಾರಾದರೂ ಹೊಸಬ್ರು ನನ್ನ ವಿಡಿಯೋ ನೋಡಕತ್ತಿದ್ರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ನಮ್ಮ ಮುಂದೆ ಹಾಕುವಂಥ ವಿಡಿಯೋ ನೋಡ್ತಾರೆ ಅಂತ ಹೇಳ್ತಾ ವಿಡಿಯೋನ ಮುಂದುವರ್ಸೋಣ ರೈತ ಬಾಂಧವ್ರೆ. ಎಷ್ಟು ಲೀಟರ್ ಟ್ಯಾಂಕ್ ಅದ?
ನಾನು ಇದು ಎಪ್ಪತ್ತೈದರ ಮಾಪದು.
ಎಷ್ಟು ಎಮ್ ಎಲ್ ಹಾಕೋರಿ ಇದು?
ಆರುನೂರು ಎಮ್ ಎಲ್.
ಮುನ್ನೂರು ಲೀಟರ್ ಟ್ಯಾಂಕಿಗೆ.
ಹ್ಞೂ, ನೂರ ಐವತ್ತಾಯ್ತು.
ಅಮ್ಟನ್ ಗೋಲ್ಡು ಮತ್ತು ನ್ಯೂಟ್ರನ್ ಅಂತೇಳಿ ಇವೆರಡು ಇವ್ರು ಬಳಸಾಕತ್ತಾರ ಸ್ಪ್ರೇ ಮಾಡಾಕ. ಇದ್ರಾಗ ಏನದ, ಅಮ್ಟನ್ ಗೋಲ್ಡ್ ಅದಲ್ಲ ಮುನ್ನೂರು ಲೀಟ್ರ್ ಟ್ಯಾಂಕಿಗೆ ಒಂದು ಲೀಟ್ರ್ ಹಾಕ್ಯಾರ. ಮತ್ತು ನ್ಯೂಟ್ರನ್ ಏನದಲ್ಲಲ್ರಿ, ಆ ನ್ಯೂಟ್ರನ್ನ ಒಂದು ಲೀಟ್ರಿಗೆ ಎರಡು ಎಮ್ ಎಲ್ ಅಂದ್ರೆ ಮುನ್ನೂರು ಲೀಟ್ರ್ ಟ್ಯಾಂಕಿಗೆ ಆರುನೂರು ಎಮ್ ಎಲ್ ಹಾಕ್ಯಾರ. ಮುನ್ನೂರು ಲೀಟ್ರ್ ಟ್ಯಾಂಕಿಗೆ ಆರುನೂರು ಎಮ್ ಎಲ್ ಹಾಕ್ಯಾರ ನ್ಯೂಟ್ರನ್. ಮತ್ತು ಅದು ಮಿಟನ್ ಗೋಲ್ಡು ಒಂದು ಲೀಟ್ರ್ ಹಾಕ್ಯಾರ ಮುನ್ನೂರು ಲೀಟ್ರಿಗೆ. ಮತ್ತು ಈಗ ಏನು ಮಾಡ್ತಾರೆ, ಈಗ ಹಾಕಿದ್ಗಳೇ ಮಿಕ್ಸ್ ಆಗಲ್ರಿ ಅದು.
ಈ ಥರ ತಿರುಗಾಡ್ಬೇಕ್ರಿ ಇದನ್ನ.
ತಿರುಗಾಡೋದ್ರಿಂದ ಏನಾಕ್ಕದ್ರಿ?
ಕೂಡ್ತದ್ರಿ ಅದ್ರಾಗ ಎಣ್ಣೆ ಎಲ್ಲ ಕ್ಲಿಯರಾಗಿ ಕೂಡ್ಕೋತದ. ಎಣ್ಣೆ ಎಲ್ಲ ಕ್ಲಿಯರಾಗಿ ಕೂಡ್ಕೋತದ.
ಹ್ಞೂ ಹ್ಞೂ
ಬರೀ ಹಾಕಿ ಬಿಟ್ಟೇವಪ್ಪ ಅಂತಂದ್ರೆ ಕೂಡ್ಕೊಳ್ಳಲ್ಲ.
ಇದು ಇದು ಕನೆಕ್ಷನ್ ಎಲ್ಲಿ ಕೊಟ್ರಿ? ಇದು ನೀರು ಇದು ಇದು ಬರ
ಸಿಂಟ್ಯಾಕ್ಸ್ನಿಂದ ಪೈಪಿಗೆ ಕಲೆಕ್ಷನ್ ಕೊಟ್ಟಿವಿ, ಪಂಪಿಗೆ.
ಹ್ಞೂ ಹ್ಞೂ ಇಲ್ಲಿ ಕಾಣ್ತದಲ್ಲ ರೈತ ಬಂದವ್ರೆ, ಇದು ಇಲ್ಲಿ ಕೊಟ್ಟಾರ. ಇಲ್ಲಿ ಒಬ್ರು ರೈತರು ಏನು ಮಾಡ್ಯಾರ, ಇವರು ಒಟ್ಟ ಖರ್ಚು ಇಲ್ಲಾರ್ದೆ ಮನ್ಯಾಗ ಹಳಿ ಪಂಪ್ ಇತ್ತತ್ತ, ಟ್ಯಾಂಕ್ ಏನೋ ಸೋರ್ತಿತ್ತತ್ತ ಪಂಪಿಂದು, ಆ ಟ್ಯಾಂಕ್ ತೆಗೆದು ಇದನ್ನೇನು ಮಾಡ್ಯಾರ್ರಿ, ಹಗ್ಗ ಹಾಕಿ ಎತ್ತಿನ ಗಾಡಿ ಕಟ್ಟಾರ. ಕಟ್ಟಿ ಪಂಪಿಂದ ಕನೆಕ್ಷನ್ ಒಯ್ದು ಸಿಂಟ್ಯಾಕ್ಸ್ ಕೊಟ್ಟು ಇಲ್ಲಿ ಇದರಿಂದ ಏನದ ಇವರು ತೊಗರಿಗೆ ಕಡ್ಲಿಗೆ ಎಲ್ಲ ಥರ ಇವರು ಎಣ್ಣೆ ಸ್ಪ್ರೇ ಮಾಡಾಕ ಈ ಎತ್ತಿನ ಗಾಡೀಲಿ ಸ್ಪ್ರೇ ಮಾಡ್ತಾರೆ ಇವರು. ಈಗೇನ ಇವತ್ತು ತೊಗರಿ ಸ್ಪ್ರೇ ಮಾಡಾಕತ್ತಾರತ್ತಂದ್ರು. ಅದಕ್ಕೆ ನಾವು ನಾನು ಒಂದು ವಿಡಿಯೋ ಮಾಡಿ ನಿಮ್ಗೆ ರೈತರಿಗೆ ತಿಳಿಸ್ಬೇಕಂತ ಅನಿಸ್ತು. ಅದಕ್ಕೆ ಇವಾಗ ವಿಡಿಯೋ ಮಾಡಾಕತ್ತಿದ್ದೆ. ಈಗ ಕೊಳ್ಳ ಕಟ್ಟಾಕತ್ತಾರ, ಯಾವ ಥರ ಸ್ಪ್ರೇ ಮಾಡ್ತಾರ ಅನ್ನೋದು ಈಗ ಮುಂದೆ ವಿಡಿಯೋದಾಗ ನೋಡೋಮ್ರಿ. ಈಗ ಸಿಕ್ಕಾಪಟ್ಟೆ ಮಾರ್ಕೆಟ್ನಾಗ ನಾನಾ ಥರ ಇದಾವೆ ಬಿಡ್ರಿ, ಆದ್ರೆ ಖರ್ಚು ಭಾಳ ಆಕ್ಕವು. ಮೂವತ್ತು ನಲವತ್ತು ಐವತ್ತು ಸಾವಿರ ಗಟ್ಲೆ ಖರ್ಚಾಗಿ ಲಾಗೋಡಿ ಭಾಳ ಆಕ್ಕದ. ಅದಕ್ಕೆ ಈ ಥರ ಸಿಂಪಲ್ಲಾಗಿ ಹಳೆ ಪಂಪನ್ನ ಇವರು ಯೂಸ್ ಮಾಡಿಕೊಂಡು ಎತ್ತಿನ ಗಾಡ್ಯಾಗ ಫಿಟ್ ಮಾಡಿ ಎತ್ತಿನ ಗಾಡ್ಯಾಗ ಕೂತೆ ಇವರು ಈ ಥರ ಸ್ಪ್ರೇ ಮಾಡಾಕತ್ತಾರ.
ಮತ್ತು ತೊಗರಿನೂ ಇದು ಏನದಲ್ರಿ, ಟ್ಯಾಕ್ಟರ್ಲೇ ಹೊಡಿದ್ರಿಂದ ಭಾಳ ಬಗ್ತದ. ಮನ ಹಿಂದಿನ ವಿಡಿಯೋದಾಗ ಟ್ಯಾಕ್ಟರ್ಲೇ ಹೊಡೆದಿದ್ದು ವಿಡಿಯೋ ಮಾಡಿದ್ದೆ ನಾನು. ಅದು ಎಷ್ಟು ಬಗ್ಗ್ಯದ ಎಷ್ಟು ಬಿದ್ದದ ನಾನು ತೋರಿಸಿದ್ದೆ. ಈ ಎತ್ತಿನ ಗಾಡಿ ಹೊಡಿದ್ರಿಂದ ಏನಾಕ್ಕದಂದ್ರಿ, ಹೊಳ್ಳಿ ಬಗ್ಗಿ ಅಲ್ಲೇ ಎದ್ದು ಬಿಡ್ತದ್ರಿ. ಕಾಣ್ತದಲ್ಲ ರೈತ ಬಂದವ್ರೆ, ಈ ಸತ್ತೋರ್ ನೋಡ್ರಿ. ಬಡ್ಡಾಗ ಏನದ ಅದಕ್ಕೆ ಬಡಿತದಲ್ಲ, ಬಡ್ದು ಅಲ್ಲೇ ಬಿದ್ದು ಹೊಳ್ಳಿ ಎದ್ದು ಬಿಡ್ತದ. ಹಾಗಾಗಿ ಎತ್ತಿನ ಗಾಡಿಗೆ ಭಾಳ ಹಾಳಾಗಲ್ಲ. ಟ್ಯಾಕ್ಟ್ರಕ್ಕೆ ಒಂದು ಸ್ವಲ್ಪ ಹಾಳಾಕ್ಕದ, ಎತ್ತಿನ ಗಾಡಿಗೆ ಹಾಳಾಗಲ್ಲ. ಈ ಥರ ನಾವು ಮನ್ಯಾಗೆ ರೆಡಿ ಮಾಡಿಕೊಂಡು ಮಾಡ್ಕೋಬೋದು, ರೊಕ್ಕ ಖರ್ಚಿಲ್ಲಾರ್ದೆ. ಇದು ರೈತ ಮಾಡ್ಯಾರ, ಇಲ್ಲ ಒಬ್ರು ರೈತರು ಚಲೋ ಮಾಡಿದಾರೆ ಇದು ರೈತರು. ಈ ವರ್ಷ ತೊಗರಿ ಅನಗಾಡ್ ಎತ್ತರ ಬೆಳೆದ್ ಬಿಟ್ಟವಲ್ರಿ. ಮನುಷ್ಯರು ಯಾರು ಕಮ್ರಿ, ಮನುಷ್ಯರು ಎಲ್ಲೆಲ್ಲಿ ಹೊಡ್ಯಲಾಗ್ಯಾರ. ಎಲ್ಲರೂ ಬರೀ ಟ್ಯಾಕ್ಟ್ರು ಎತ್ತುಗಳು ಇದರಿಂದ ಜಾಸ್ತಿ ಎಣ್ಣಿನ ಔಷಧ ಸ್ಪ್ರೇ ಮಾಡಾಕತ್ತಾರ. ಹಂಗಾಗಿ ಎಲ್ಲರೂ ಈಗ ಒಬ್ಬೊಬ್ರು ಎಚ್ ಡಿ ಪಿ ಕುನ್ಸಾರ್ರಿ, ಖರ್ಚು ಮಾಡಿ ಮೂವತ್ತ್ನಾಲ್ಕು ಸಾವಿರ ರೂಪಾಯಿ ಖರ್ಚು ಆಕ್ಕದ ಎಚ್ ಡಿ ಪಿ ಕುನ್ಸ್ಬೇಕಂದ್ರೆ ಎತ್ತಿನ ಗಾಡಿಗೆ. ಮತ್ತು ಕೆಲವೊಬ್ರು ಏನು ಮಾಡ್ಯಾರ, ಟ್ಯಾಕ್ಟರ್ಲ ಹೊಡ್ಸ್ಯಾರ. ಈ ಎಚ್ ಡಿ ಪಿ ಖರ್ಚು ಆಕ್ಕದ ಅಂತೇಳಿ ಈ ರೈತರು ಏನು ಮಾಡ್ಯಾರ, ಮನ್ಯಾಗಿರೋ ಹಳೆ ಪಂಪನ್ನ ಅದನ್ನೇ ಎತ್ತಿನ ಗಾಡಿಗೆ ಹಗ್ಗ ಕಟ್ಟಿ ಅದನ್ನ ಪಂಪ್ನಿಂದ ಸಿಂಟ್ಯಾಕ್ಸ್ ಕನೆಕ್ಷನ್ ಕೊಟ್ಟು ಈ ಥರ ಅವರು ರೆಡಿ ಹೋಗಿ ಮಾಡ್ಕೊಂಡಾರ. ಇದನ್ನು ಮನ್ಯಾಗ ಖರ್ಚಿಲ್ಲಾರ್ದೆ ರೆಡಿ ಮಾಡ್ಕೊಂಡಾರ. ಇವತ್ತಿನ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ನಾನು ಒಳ್ಳೆ ಮಾಹಿತಿಯೊಂದಿಗೆ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.